All my beautiful viewers, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಶಿವರಾತ್ರಿ ಹಬ್ಬಕ್ಕೆ ಕ್ಲೀನಿಂಗು, ಪ್ರೆಸ್ಟೀಜ್ ಸೇಲಿಗೆ ಬೇರೆ ಹೋಗಿ ಬಂದಿದ್ವಿ, ಪ್ರಾಡಕ್ಟ್ ರಿವ್ಯೂ ಬೇರೆ ಮಾಡಬೇಕಾಗಿತ್ತು. ಎಲ್ಲ ಕೆಲಸನೂ ಒಟ್ಟೊಟ್ಟಿಗೆ ಬಿದ್ದುಬಿಟ್ಟು ಸಖತ್ ಕೆಲಸ ಆಗೋಯ್ತು. ಹುಷಾರು ಬೇರೆ ತಪ್ಪದಂಗೆ ಆಗಿತ್ತು. ಆದ್ರೂ ಹಬ್ಬಕ್ಕೆ ಕ್ಲೀನಿಂಗ್ ಎಲ್ಲ ಮಾಡಲೇಬೇಕಾಗಿತ್ತು. ಚಾರಿಗೆ ಫ್ರೆಶ್ಶಾಗಿ ಸ್ನಾನ ಮಾಡಿಸಿ ರೆಡಿ ಮಾಡಿಸ್ತಾ ಇದ್ದೀನಿ. ನಾಳೆ ಸ್ನಾನ ಮಾಡಿಸೋದಕ್ಕಾಗೋದಿಲ್ಲ, ಅದಕ್ಕೆ ಇವತ್ತು ಯಾವಾಗಲೂ ಬಿಸಿನೀರಲ್ಲೇ ಸ್ನಾನ ಮಾಡಿಸ್ತಾ ಇದ್ವಿ. ಇವತ್ತು ಕಾಂಪೌಂಡ್ ತೊಳೆದಿದ್ವಲ್ಲ, ಶೆಕೆ ಬೇರೆ ಇದೆ, ತಣ್ಣೀರು ಸ್ನಾನ ಮಾಡಿಸ್ಬಿಡೋಣ ಅಂತ ಸ್ನಾನ ಮಾಡಿಸಿದ್ವಿ. ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆ ಅಂತ ಹೇಳಿದ್ರೆ ಪ್ರೆಸ್ಟೀಜ್ ಸೇಲ್ನಲ್ಲಿ ಸುಮಾರು ಜನ ಮೆಸೇಜ್ ಮಾಡಿ ಕ್ವೆಶ್ಚನಿಂಗ್ ಕೇಳ್ತಾನೆ ಇದ್ದರು. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಒಳ್ಳೊಳ್ಳೆ ವಿಷಯಗಳು ಸಿಗ್ತಾ ಇರುತ್ತೆ, ನಿಮ್ಮ ಕೈ ಸೇರುತ್ತೆ, ನೋಟಿಫಿಕೇಷನ್ ಬರುತ್ತೆ, ಅವಾಗ ನೀವು ತಕ್ಷಣ ನೋಡ್ಬೋದು. ಅದಕ್ಕೋಸ್ಕರ ನಿಮ್ಮ ಫ್ಯಾಮಿಲೀಸ್ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ ಅಂತ ಕೇಳ್ತಾ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ಹಿಂದಿನ ದಿವಸದ ವ್ಲಾಗ್ ಇದು. ದೇವ್ರ ಸಾಮಾನು, ಬೆಳ್ಳಿ ಸಾಮಾನೆಲ್ಲ ತೊಳೆದು ಸಖತ್ ಕೆಲಸ ಆಗಿತ್ತು. ಬೆಳಗ್ಗೆ ಎದ್ದಾಗ ಸ್ವಲ್ಪ ಲೇಟಾಗಿತ್ತು, 6:30 ಏನೋ ಆಗಿತ್ತು. ಫುಲ್ಲು ರೆಡಿ ಆಗ್ಬಿಟ್ಟು ಬಂದೆ. ನಾನು ಯಾವತ್ತೂ ಏನಾದರೂ ಚಿನ್ನದ ಬಿಟ್ಬಿಟ್ಟು ಬೇರೆ ಒಡವೆ ಹಾಕ್ಕೊತಾ ಇರಲಿಲ್ಲ, ಯಾಕೆಂದರೆ ನಂಗೆ ಹಾಕ್ಕೊಂಡ್ರೆ ಇಚ್ಚಿಂಗ್ ಆಗುತ್ತೆ. ಇದು ನನ್ನ ತಂಗಿಗೆ ಅಂತ ಹೇಳ್ಬಿಟ್ಟು ಮೊನ್ನೆ ಯಾವುದೋ ಒಂದು ಸಿಲ್ವರ್ದು ಅಂಗಡಿಗೆ ಹೋಗಿದ್ವಿ, ಅಲ್ಲಿ ತೊಗೊಂಬಂದಿದ್ದು. ನಂಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ನಂಗೆ ಗೊತ್ತೇ ಇರಲಿಲ್ಲ ಇಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ತುಂಬ ಸೂಪರಾಗಿ ಕಾಣಿಸ್ತಾ ಇತ್ತು. ನಾನಿವತ್ತು ಹಾಕ್ಕೊಂಡಿದ್ದೀನಿ ಹಬ್ಬಕ್ಕೆ. ಮತ್ತು ರಂಗೋಲಿ ಇಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಫುಲ್ಲು ಕೆಲಸನೇ ಆಯಿತು. ಯಾಕೆ ಅಂತ ಹೇಳಿದ್ರೆ ನಾನು ಹಿಂದಿನ ದಿವಸ ಏನೂ ದೇವ್ರ ಸಾಮಾನು ರೆಡಿನೇ ಮಾಡ್ಕೊಂಡಿರಲಿಲ್ಲ. ಅದರಿಂದ ಏನಾಯಿತು ಅಂದರೆ ಬೆಳಗ್ಗೆ ಏನೂ ವ್ಲಾಗೇ ಮಾಡೋಕ್ಕಾಗಿಲ್ಲ. ಎದ್ದಿದ ತಕ್ಷಣ ಫಸ್ಟ್ ಸ್ನಾನ ಮಾಡ್ಕೊಂಡು ದೇವ್ರ ಮನೆದೆಲ್ಲ ರೆಡಿ ಮಾಡಿ ದೇವ್ರ ಮನೆ ಒರೆಸಿ ಎಲ್ಲ ಮಾಡಿದ್ದೆ. ಆದ್ರೂ ಎಷ್ಟು ಕೆಲಸ ಇರುತ್ತೆ ಅಂತ ಹೇಳಿದ್ರೆ ಯಪ್ಪ, ಹಿಂದಿನ ದಿವಸ ಮಾಡ್ಕೊಂಡಾಗ ಇಷ್ಟು ಕೆಲಸ ಇದೆ ಅಂತಲೇ ಗೊತ್ತಾಗಲ್ಲ. ಇವತ್ತು ಮಾತ್ರ ಸಖತ್ ಕೆಲಸ ಇತ್ತು. ಒಂದೇ ಒಂದು ಟ್ಯಾಪಿಂಗಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರಂಗೋಲೆ. ನನಗೆ ರಂಗೋಲೆ ತುಂಬ ಚೆನ್ನಾಗಿ ಬರೆಯೋಕ್ಕೆ ಬರೋಲ್ಲ, ಏನೋ ಸಿಂಪಲಾಗಿ ರಂಗೋಲೆ ಬರೀತೀನಿ ಅಷ್ಟೇ. ಆದರೆ ನಂಗೆ ಇದೆಲ್ಲ ಇರೋದಕ್ಕೆ ಮಾತ್ರ ಭಾಳ ಹೆಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ರಂಗೋಲೆ ಬರುತ್ತೆ ಅಂತ ಹೇಳಿದ್ರೆ ಎಲ್ಲರೂ ಬಂದವರೆಲ್ಲ ಕೇಳ್ತಾರೆ, ಎಷ್ಟು ಚೆನ್ನಾಗಿ ರಂಗೋಲೆ ಇಟ್ಟಿದ್ಯಾ ಅಂತ ಹೇಳ್ಬಿಟ್ಟು. ತುಂಬಾ ಸೂಪರಾಗಿ ರಂಗೋಲೆ ಬರುತ್ತೆ. ಹೊಸಲು ಪೂಜೆ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟಿಗೆಲ್ಲ ಹೊಸಲುಗೆಲ್ಲ ಹೂವು ಎಲ್ಲ ಇಟ್ಕೋತಾ ಇದ್ದೀನಿ. ಅಭಿನವ್ ಹೇಳ್ದ ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ ಅಂತ, ಅವನಿನ್ನೂ ರೆಡಿನೇ ಆಗಿರಲಿಲ್ಲ. ಸರಿ ನೀನು ಹೊಸಲು ಪೂಜೆ ಮಾಡು, ಹೆಂಗಿದ್ರು ನಾನು ದೇವ್ರ ಪೂಜೆ ಮಾಡಬೇಕಲ್ಲ ಅಂತ ಅಂದ್ಕೊಂಡೆ. ನಾವು ಲಿಂಗಾಯತರು, ಇದು ನಮಗೇನೆ ಜಾಸ್ತಿ ಒಂಥರ ಫೇವ್ರೇಟ್ ಅಂತಲೇ ಹೇಳ್ಬೋದು. ಮತ್ತು ವಿಶೇಷ ಕೂಡ, ಯಾಕೆಂದರೆ ನಾವು ಲಿಂಗು ಪೂಜೆನ ಮಾಡ್ತೀವಿ, ಮಿಸ್ ಮಾಡದೆ ಬೆಳಗ್ಗೆ ಸಾಯಂಕಾಲ ಎರಡು ಟೈಮೂ ಪೂಜೆ ಮಾಡ್ತೀವಿ. ಆದರೆ ಲಿಂಗಾಯತರು ವಿಶೇಷ, ಶಿವನ ಪೂಜೆನೇ ವಿಶೇಷ. ಅದರಿಂದ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಇವತ್ತು ಉದ್ಗಾ ವಸ್ತ್ರ, ಉದ್ಗಾ ಪಾಡ ಹೊಸದು ತರ್ತೀವಿ. ಮತ್ತು ನಮಗೆ ಲಿಂಗು ಕಟ್ಸಿರ್ತಾರೆ, ಹುಡುಗಿರಿಗೆಲ್ಲ ಮೆಚೂರ್ಡಾದಾಗ ಲಿಂಗ ಕಟ್ಸಿರ್ತಾರೆ, ಹುಡುಗರಿಗೆ ಮದುವೆಲಿ ಕಟ್ಟಿಸ್ತಾರೆ, ಚಿಕ್ಕ ವಯಸ್ಸಲ್ಲೇ ಕಟ್ಸೋರು ಕಟ್ಸಿರ್ತಾರೆ. ನಮಗೆಲ್ಲ ಮೆಚೂರ್ಡಾದಾಗೆ ಲಿಂಗ ಕಟ್ಸಿದ್ರು. ನಾವು ಅದಕ್ಕೆ ದಾರ ಹಾಕ್ಕೊಂಡಿರ್ತೀವಲ್ಲ, ಆ ದಾರನ ಇವತ್ತು ಹೊಸಾದು ಹಾಕ್ತೀವಿ. ಮತ್ತು ಉದ್ಗಾ ವಸ್ತ್ರ, ಉದ್ಗಾ ಪಾಡ ಹೊಸಾದು ತಂದಿರ್ತೀವಿ. ಅದು ದೇವರಿಗೆ ಇಡೋ ಅಂಥ ಬಟ್ಟೆ, ಚಿಕ್ಕ ಬಟ್ಟೆ ತೋರಿಸಿದ್ನಲ್ಲ, ಅದು ಲಿಂಗು ಒಳಗಡೆ ಬಟ್ಟೆ ಇಡ್ತೀವಿ. ದೇವರಿಗೆ ಇವತ್ತು ಹೊಸ ಬಟ್ಟೆ ಇಡೋ ಥರ.
ಏನು ನಾವು ಪೂಜೆ ಮಾಡ್ತೀವೋ ಬಿಡ್ತೀವೋ ಅದಲ್ಲ, ಇವತ್ತು ಒಂದಿಷ್ಟು ಬಿಲ್ಪತ್ರೆನ ದೇವ್ರ ತಲೆ ಮೇಲೆ ಇಡ್ತೀವಿ ನೋಡಿ, ಅದು ನಿಜವಾಗ್ಲೂ ವಿಶೇಷ ಅಂತಲೇ ಹೇಳ್ಬೋದು. ನಮಗೆ ಈ ಲಿಂಗುನ ಹುಟ್ಟಿದ ದಿವಸ ಅಂದರೆ ನಮ್ಗೆ ಹೆಸರಿಡ್ತಾರಲ್ಲ, ಇಲ್ಲ ಅಂತ ಹೇಳಿದ್ರೆ ಒಂದು ಸೂತ್ಕ ಕಳ್ಕೊತಾರೆ ಅಂತಾರಲ್ಲ, ಅವತ್ತೇ ನಮಗೆ ಈ ಲಿಂಗನ ಕಟ್ಟಿಸ್ಬಿಟ್ಟಿರ್ತಾರೆ. ಅದೇ ಲಿಂಗ ಹಾಗೇ ಇರುತ್ತೆ. ಮನೇಲಿ ದೊಡ್ಡವ್ರು ಯಾರು ಇರ್ತಾರೆ ಅವ್ರು ಪೂಜೆ ಮಾಡ್ತಾ ಇರ್ತಾರಲ್ಲ, ಒಂದು ತಟ್ಟೆಲಿ ಇಟ್ಬಿಟ್ಟು ಎಷ್ಟು ಮಕ್ಳಿರ್ತಾವೋ ಇಲ್ಲ ಯಾರ್ಯಾರು ಪೂಜೆ ಮಾಡಲ್ವೋ ಅದನ್ನೆಲ್ಲ ಒಂದು ಕಡೆ ಇಟ್ಟಿರ್ತಾರೆ. ಅವ್ರು ಪೂಜೆ ಮಾಡ್ಕೊಳ್ಳೋವಾಗ ಅದು ಕೂಡ ಪೂಜೆ ಮಾಡಿಬಿಡ್ತಾರೆ. ಅದೇ ವಿಶೇಷ. ಅದಕ್ಕಿವತ್ತು ಪೂಜೆ ಮಾಡೋದೇ ದೊಡ್ಡ ವಿಶೇಷ ಅಂತಲೇ ಹೇಳ್ಬೋದು. ಇವತ್ತು ಅಭಿಷೇಕ ಅಂತೂ ಮಿಸ್ ಮಾಡದೆ ಮಾಡ್ತೀವಿ. ಅಭಿಷೇಕ ಮಾಡೋದು ಒಂದು ವಿಶೇಷ. ನಾವು ಯಾವಾಗಲೂ ಅಭಿಷೇಕನ ಮಾಡೋದಿಲ್ಲ, ಅದಕ್ಕೆ ಏನಾದರೂ ಸೂತ್ಕ ಇದ್ದರೆ ಮಾತ್ರ ಮಾಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ಈ ಥರ ಹಬ್ಬದ ದಿವಸ ಮಾತ್ರ ಮಿಸ್ ಮಾಡದೆ ಮಾಡ್ತೀವಿ ಅಭಿಷೇಕನ. ಪೂಜೆ ಮಾತ್ರ ಮೂರೊತ್ತು ಪೂಜೆ ಮಾಡೋರಿದ್ದಾರೆ. ನಮ್ಮ ತಂದೆ ಈಗಲೂ ಬೆಳಗ್ಗೆ ಎಷ್ಟೊತ್ತೇ ಆಗಲಿ, ಇನ್ ಕೇಸ್ ಏನಾದರೂ ಆಗಿಲ್ಲ, ಹುಷಾರಿಲ್ಲ, ಇಲ್ಲ ಯಾರಾದರೂ ಎಲ್ಲಾದರೂ ಹೋಗಿದ್ರೆ ಬಂದರೆ ಅವರು ದೇವ್ರ ತಲೆ ಮೇಲೆ ನೀರು ಹಾಕದೆ, ಅಂದರೆ ದೇವರಿಗೆ ಅದಕ್ಕೆ ಸ್ನಾನ ಮಾಡಿಸಿ ನಾವು ಅದರದ್ದು ನೀರು ಕುಡಿತೀವಿ. ಅದರ ನೀರು ಕುಡಿದೆ ಒಂದು ಹನಿ ನೀರು ಕುಡಿದೇ ಇರ್ತಕ್ಕಂಥ ಜನ ಈಗಲೂ ನಮ್ಮ ಮಧ್ಯೆ ಇದ್ದಾರೆ. ಅದರಲ್ಲಿ ನನ್ನ ತಂದೆ ನಿಜವಾಗ್ಲೂ ಅವ್ರು ಇವತ್ತಿಗೂ ದೇವ್ರ ತಲೆ ಮೇಲಿಂದ ನೀರು ಕುಡಿದೆ ಅವ್ರು ಒಂಚೂರು ಊಟ ತಿಂಡಿ ಏನೂ ಮಾಡೋದಿಲ್ಲ. ಆ ಥರ ಸ್ಟ್ರಿಕ್ಟಾಗೆಲ್ಲ ನಾವು ಫಾಲೋ ಮಾಡೋದಕ್ಕಾಗೋದಿಲ್ಲ. ಆದರೆ ನಾನು ಬೆಳಗ್ಗೆ ಸಾಯಂಕಾಲ ಪೂಜೆ ಮಾಡೋದಂತೂ ಮಿಸ್ ಮಾಡೋದಿಲ್ಲ. ಅದನ್ನು ತೋರಿಸ್ಬೇಕಾ ತೋರಿಸ್ಬಾರ್ದಾ ನನಗೆ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ತುಂಬಾ ಒಂಥರ ಪೂಜೆ ಮಾಡೋದು ತುಂಬಾ ಅದೊಂಥರ ಗೌಪ್ಯವಾಗಿ ಪೂಜೆ ಮಾಡ್ತೀವಿ, ಮತ್ತು ಅದೊಂಥರ ಸ್ಟ್ರಿಕ್ಟಾಗಿ ಪೂಜೆ ಮಾಡ್ತೀವಿ. ನಾನು ಎಷ್ಟು ನನ್ನ ಕೈಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟು ಮಾತ್ರ ತೋರ್ಸೋದಕ್ಕೆ ಇಷ್ಟಪಟ್ಟಿದ್ದೀನಿ. ಅದನ್ನು ಸದಾ ಎದೆ ಮೇಲೆ ಕಟ್ಕೊಂಡೇ ಇರ್ತೀವಿ. ಕೆಲವರು ಸೈಡಿಗೆ ಹಾಕ್ಕೋತಾರೆ, ಕೆಲವರು ಎದೆ ಮೇಲೆ ಹಾಕ್ಕೋತಾರೆ. ನಾನು ಸೈಡಿಗೆ ಹಾಕ್ಕೊಂಡಿದ್ದೀನಿ, ಯಾಕೆ ಅಂತ ಹೇಳಿದ್ರೆ ಅದು ಸರಕ್ಕೆ ಸುತ್ಕೊಂಡ್ಬಿಡುತ್ತೆ, ಅದು ದಾರ ಇರುತ್ತಲ್ಲ, ಅದು ಬೆಳಗ್ಗೆ ಎದ್ರೆ ಅದು ಬಿಡಿಸೋದೇ ಒಂದು ಕೆಲಸ ಆಗುತ್ತೆ. ಅದಕ್ಕೆ ಸ್ವಲ್ಪ ಸೈಡಿಗೆ ಹಾಕ್ಕೋತೀನಿ. ಸೈಡಿಗೆ ಹಾಕ್ಕೊಳ್ಳೋದ್ರಿಂದ ಮೇಲ್ಗಡೆನೂ ಕಾಣೋದಿಲ್ಲ ಒಂದು ದಾರ. ಇಲ್ಲ ಅಂತ ಹೇಳಿದ್ರೆ ನನ್ನ ಫ್ರೆಂಡ್ಸ್ ಎಲ್ಲ ರೇಗಿಸ್ತಾರೆ, ದಾರ ಇಲ್ಲದೆ ಓಡಾಡಲ್ವಾ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಏನು ಮಾಡ್ತೀವಿ, ಸ್ವಲ್ಪ ಸೈಡಿಗೆ ಕೂಡ ಹಾಕ್ಕೊತೀವಿ. ಪೂಜೆ ಮಾತ್ರ ತುಂಬಾ ವಿಶೇಷವಾಗಿ ತುಂಬಾ ನೀಟಾಗಿ ಸಾಂಗವಾಗಿ ನೆರವೇರ್ತು. ಬಿಲ್ಪತ್ರೆ ಸೊಪ್ಪಿಂದ ಒಂದೇ ಒಂದು ಸತಿ ಪೂಜೆ ಮಾಡಿಬಿಟ್ರೆ ಸಾಕು, ಬೇರೆ ಏನು ಮಾಡಬೇಕು ಅನ್ನೋ ನೆಸೆಸಿಟಿನೇ ಇಲ್ಲ. ದೇವ್ರಿಗೇನು ಅಲಂಕಾರನೇ ಬೇಕಾಗಿಲ್ಲ. ಬೇಕಾಗಿರೋ ಅಲಂಕಾರ ಎಲ್ಲ ಒಂದೇ ಭಕ್ತಿ ಮತ್ತು ಒಂದಿಷ್ಟು ಬಿಲ್ಪತ್ರೆ ಸೊಪ್ಪಿನ ಪೂಜೆ. ಅದಷ್ಟು ಪೂಜೆ ಮಾಡಿಬಿಟ್ರೆ ಸಾಕು, ಲಿಂಗಾಯತರು ಮನೇಲಿ ನಿಜ ದೇವ್ರಿಗೆ ಇನ್ನೇನು ಪೂಜೆನೂ ಮಾಡಬೇಕಾಗಿ ದೇವ್ರನ್ನ ಒಲ್ಸ್ಕೋಬೇಕಾಗಿಲ್ಲ. ಭಕ್ತಿ ಶ್ರದ್ಧೆಯಿಂದ ಒಂದೇ ಒಂದು ಬಿಲ್ಪತ್ರೆ ಇಟ್ಟರೆ ಸಾಕು, ದೇವ್ರ ಗ್ಯಾರಂಟಿ ಒಲಿತಾನೆ ಅಂತ ಹೇಳ್ಬೋದು. ದೇವರು ಶಿವ ಇಡೀ ವಿಶ್ವಕ್ಕೆ ಹಾಲಾಹಲಾನ ಕುಡಿದು ವಿಶ್ವನ ಬದುಕಿಸ್ತೋನು, ಅವನಿಗೋಸ್ಕರ ಒಂದು ದಿವಸ ಉಪವಾಸ ಇದ್ದು ಪೂಜೆ ಮಾಡೋದು ತುಂಬಾ ಗ್ರೇಟ್ ಅಂತಲೇ ಅನ್ಕೋಬೋದು. ನಾನು ಬೆಳಗ್ಗೆಯಿಂದ ಒಂದು ಹನಿ ನೀರು ಕುಡಿದಂಗೆ ಪೂಜೆ ಮಾಡಿ ಎಲ್ಲ ಕೆಲಸಗಳು ಮುಗಿಯೋಷ್ಟೊತ್ತಿಗೆ ಸುಮಾರು 2 ಗಂಟೆ ಏನೋ ಆಗಿತ್ತು. ಯಾಕೆಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಕೆಲಸ ಜಾಸ್ತಿ ಆಗುತ್ತೆ. ನಾವು ನೈವೇದ್ಯ ಎಲ್ಲ ಮಾಡಬೇಕು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಜಾಸ್ತಿನೇ ಟೈಮ್ ಆಗಿಬಿಡುತ್ತೆ.
ಅದರಲ್ಲೂ ನಾನು ಒಬ್ಬಳೇ ಬೇರೆ, ಪಾಪು ಬೇರೆ, ಮತ್ತು ನಂಜುಂಡೇಶ್ವರ್ ಬೇರೆ ಇಲ್ಲ. ನಂಜುಂಡೇಶ್ವರ್ ಇದ್ದರೆ ನಂಗೆ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಮತ್ತು ಇನ್ನೊಂದು ಹೇಳಲೇಬೇಕು, ಅವ್ರು ದೇವ್ರನ್ನ ಹಾಕ್ಕೊಳ್ಳೋದೇ ಇಲ್ಲ. ಅವ್ರ ದೇವ್ರು ಇದೆ, ಆದರೂ ಅದಕ್ಕೆ ನಾನೇ ಪೂಜೆ ಮಾಡೋದು. ಆದರೆ ಲಿಂಗುಗೆ ದಾರ ಏರ್ಸ್ಕೊಡ್ತಾರೆ, ಎಷ್ಟು ಚೆನ್ನಾಗಿ ಏರಿಸ್ತಾರೆ ಗೊತ್ತಾ? ಪೂಜೆ ಮಾಡೋರು ನಮಗೆ ಬರಲ್ಲ ಏರ್ಸೋಕ್ಕೆ, ಪೂಜೆ ಮಾಡದೇ ಇರೋರು ಏರ್ಸ್ಕೊಡ್ತಾರೆ. ಗಾಯತ್ರಿ ಮಂತ್ರ ಎಲ್ಲ ಸೂಪರಾಗಿ ಹೇಳ್ತಾರೆ, ನಮಗಂತೂ ಬರೋದಿಲ್ಲ. ಪೂಜೆ ಎಲ್ಲ ಮುಗಿದ್ಮೇಲೆ ಏನಾದರೂ ತಿನ್ನಬೇಕು ಅನ್ಸಿದ್ರೆ ತಿನ್ಬೋದು, ನಾವಂತೂ ಏನೂ ತಿಂತಾ ಇಲ್ಲ. ಒಂದು ಸ್ವಲ್ಪ ಹಣ್ಣು ಗಿಣ್ಣು ಏನಾದರೂ ತಿನ್ಬೋದು. ಅಭಿನವ್ಗೆ ಸ್ವಲ್ಪ ಹಣ್ಣೆಲ್ಲ ತೊಗೊಂಡೋಗಿ ಕೊಟ್ಟೆ. ಅಭಿನವ್ ಹೇಳ್ದ, ನಂಗೆ ಸ್ವಲ್ಪ ಹಣ್ಣೇನಾದರೂ ಕೊಡಿ ಸಾಕು ಅಂತ ಹೇಳ್ಬಿಟ್ಟು. ಅವನು ಏನೂ ತಿನ್ನಲ್ಲ, ಮಕ್ಕಳು ಉಪವಾಸ ಇರಬಹುದು, ವಾರಕ್ಕೊಂದು ದಿವಸ ಇದ್ದರೆ ಏನೂ ತಪ್ಪಿಲ್ಲ. ಅಭಿನವು ಒಂದು 4 ಗಂಟೆ ಆಯಿತು, ಸ್ವಲ್ಪ ಜ್ಯೂಸ್ ಏನಾದರೂ ಮಾಡಿಕೊಡಿ ಅಂತ ಹೇಳ್ದ. ಕಲ್ಲಂಗಡಿ ಹಣ್ಣಿಂದು ಕರ್ಬೂಜ ಹಣ್ಣಿಂದು ಎರಡೂ ಜ್ಯೂಸ್ ಮಾಡಿದೆ ನಾನು. ಅದಕ್ಕೆ ಸಕ್ಕರೆ ಏನೂ ಹಾಕಿರಲಿಲ್ಲ, ಬರೀ ಹಣ್ಣಿನ ಜ್ಯೂಸ್ ಮಾತ್ರ ಮಾಡಿದೆ. ನಾನು ಒಂದು ಚೂರು ಕುಡಿಯೋಣ ಅಂತ ಹೇಳ್ಬಿಟ್ಟು ಕರ್ಬೂಜ ಹಣ್ಣಿನ ಜ್ಯೂಸ್ ಕುಡಿತಾ ಇದ್ದೆ. ಮನೆ ಆಗಲೇ ಇರುವೆ ಬರೋದಕ್ಕೆ ಸ್ಟಾರ್ಟ್ ಆಗಿತ್ತು. ಅಭಿನವ್ ನೋಡಿ ಅಲ್ಲಿ ಕಟ್ ಮಾಡಿಟ್ಟಿದ್ರೆ ಸ್ವಲ್ಪ ಸ್ವಲ್ಪನೇ ತಿಂತಾ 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 ಇಲ್ಲ ಅಲ್ಲೆಲ್ಲ ಸೋರಿಸಿದ್ದ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಇರುವೆಗಳೆಲ್ಲ ಸ್ಟಾರ್ಟ್ ಆಗಿತ್ತು. ನಾನೊಂದು ಅರ್ಧ ಲೋಟ ಕುಡಿಯೋಣ ಅಂತ ಅಂದ್ಕೊಂಡೆ, ಯಾಕೋ ಗಂಟ್ಲೆಲ್ಲ ಒಣಗ್ತಾ ಇತ್ತು, ನೀರು ಕೂಡ ಕುಡ್ದಿರಲಿಲ್ಲ ನಾನು. ಅದರಿಂದ ಒಂದು ಅರ್ಧ ಲೋಟ ಕುಡಿಯೋಣ ಅಂತ ಅಂದ್ಕೊಂಡೆ. ಒಂದು 4 ಗಂಟೆ ಹೆಚ್ಚು ಕಮ್ಮಿ ಆಗ್ತಾ ಬಂದಿತ್ತು. ಸ್ವಲ್ಪ ರವೆ ಉಂಡೆ ಆ ಥರದ್ದು ಉಂಡೆಗಳನ್ನ ಮಾಡ್ತಾರೆ, ಆದರೆ ನಾನು ಮಾಡ್ತಾಯಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ತಾತಂಗೆ ತುಂಬ ಇಷ್ಟ, ಅವ್ರು ತುಂಬ ಜ್ಞಾಪಕ ಬರ್ತಾರೆ ನನಗೆ. ಅದಕ್ಕೆ ಏನು ಮಾಡ್ಬಿಟ್ಟಿದ್ದೀನಿ, ನಾನು ಉಂಡೆಗಳನ್ನ ಯಾವುದೂ ಮಾಡ್ತಾನೂ ಇಲ್ಲ, ಅದನ್ನು ಬಿಟ್ಟು ಬಿಟ್ಟಿದ್ದೀನಿ. ಇವಾಗ ಏನಾದ್ರು ಡೈರೆಕ್ಟ್ ಒಂಚೂರು ಉಪ್ಪಿಟ್ಟು ಕಿಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಅಭಿನವ್ ಹ್ಞೂ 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 ಜ್ಯೂಸ್ ಮಾತ್ರ ಸಾಕಿವಾಗ ಸದ್ಯಕ್ಕೆ ಅಂತ ಹೇಳ್ದ. ಯಾಕೆಂದರೆ ಉಪ್ಪಿಟ್ಟು ಮಾಡಿದ್ರೆ ಅವ್ನು ತಿನ್ನಬೇಕಾಗುತ್ತಲ್ಲ, ಅವ್ನಿಗೆ ಉಪ್ಪಿಟ್ಟು ಇಷ್ಟ ಇರಲಿಲ್ಲ. ಇದೊಂಚೂರು ಚಿಯಾ ಸೀಡ್ಸ್ ನೆನೆ ಹಾಕಿದ್ದೆ. ಚಿಯಾ ಸೀಡ್ಸ್ ಹಾಕಿದ್ರೆ ನಿಜವಾಗ್ಲೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅಭಿನವ್ ಸ್ವಲ್ಪ ಜಾಸ್ತಿ ಬೇಕು ಅಂತ ಹೇಳ್ದ, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ದೆ. ಇದು ಒಂದು ಸ್ಪೂನ್ ನೆನೆ ಹಾಕಿದ್ರೆ ಒಂದು 2-3 ಸ್ಪೂನ್ ಅಷ್ಟಾಗುತ್ತೆ. ನಾನೊಂದು 2-3 ಸ್ಪೂನಷ್ಟು ನೆನೆ ಹಾಕಿದ್ದೆ, ಒಂದು 4-5 ಸ್ಪೂನ್ ಅಷ್ಟಾಗಿದೆ ನೋಡಿ. ಅಭಿನವ್ಗೆ ಜಾಸ್ತಿ ಹಾಕ್ಕೊಂಡ, ನಾನು ಒಂದು ಸ್ವಲ್ಪನೇ ಹಾಕ್ಕೊಂಡೆ. ಗಂಟ್ಲೆಲ್ಲ ತುಂಬ ಒಣಗ್ತಾ ಇದ್ದಿದ್ದರಿಂದ ನಾನೊಂದು ಅರ್ಧ ಲೋಟ ಜ್ಯೂಸ್ ಕುಡಿಯೋಣ ಅಂತ ಅಂದ್ಕೊಂಡು ಒಂದು ಅರ್ಧ ಲೋಟ ಜ್ಯೂಸ್ ಕುಡಿದೆ. ತುಂಬ ಟೈಮ್ ಆಗೋಗಿತ್ತು ಸಿಕ್ಕಾಪಟ್ಟೆ. ವ್ಲಾಗುನು ಹ್ಯಾಂಡಲ್ ಮಾಡ್ತಾ ಜ್ಯೂಸ್ ಮಾಡಿ ಅದನ್ನೆಲ್ಲ ಕುಡಿಯೋಷ್ಟೊತ್ತಿಗೆ 5:30 ಆಗ್ಬಿಟ್ಟಿತ್ತು. ಸ್ವಲ್ಪ ಕ್ಯಾಮ್ರಾ ಹ್ಯಾಂಡ್ಲು ಮಾಡೋದು, ಅಭಿನವ್ ಹತ್ರ ಎಣ್ಗಾಡೋದು ಸ್ವಲ್ಪ ಕಷ್ಟನೇ. ಒಂದು ಚೂರುನು ಪೂಜೆ ಆಗೋವರೆಗೂ ನಾನು ಅಭಿನವ್ ಇಬ್ರು ಒಂದು ಹನಿ ನೀರು ಕುಡ್ದಿರಲಿಲ್ಲ. ಎಲ್ಲ ಕೆಲಸಗಳನ್ನು ಮಾಡಿ ದೇವ್ರ ಪೂಜೆನೂ ಮಾಡಿ ಇಬ್ಬರೂ ಆರಾಮಾಗಿ ಕೂತ್ಕೊಂಡು ಒಂದು ಅರ್ಧ ಲೋಟ ಜ್ಯೂಸ್ ಕುಡಿದ್ವಿ. ಇವತ್ತಿನ ವಿಶೇಷ ಪೂಜೆ ಅಂತಲೇ ಹೇಳಬೇಕು. ಲಿಂಗಾಯತರ ಮನೆಯಲ್ಲಿ ನಿಜವಾಗ್ಲೂ ಇಷ್ಟು ಪೂಜೆ ಮಾಡಿದ್ರೆ ಸಾಕು, ಬೇಕಾದಷ್ಟು ನಿಮಗೆ ಸಾನ್ನಿಧ್ಯ ದೊರಕ್ಬಿಡುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಖುಷಿ, ತುಂಬ ಖುಷಿಲೇ ಈ ವ್ಲಾಗ್ ಕೂಡ ಮಾಡ್ತಾಯಿದ್ದೀನಿ. ಯಾರಾದರೂ ಮಿಸ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇದ್ದೀನಿ. ನಾನು ಅಭಿನವ್ ಇಬ್ಬರು ಹೊರಗಡೆ ಹೊರಟ್ವಿ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಇಬ್ಬರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾಗೆ ಒಂಚೂರು ಏನಾದರೂ ತಿನ್ಕೊಂಬರೋಣ ಅಂದ್ಕೊಂಡ್ವಿ. ಯಾಕೆ ಅಂತ ಹೇಳಿದ್ರೆ ಅಭಿನವ್ಗೆ ಏನಾದರೂ ಇಲ್ಲ ಅಂತ ಹೇಳಿದ್ರೆ ಅವ್ನು ಸುಮ್ಮನೆ ಇರಲ್ಲ. ನನಗೀಗ ದಯವಿಟ್ಟು ಹೊರಗಡೆ ಕರ್ಕೊಂಡು ಹೋಗ್ಬಿಡಿ, ಏನಾದರೂ ಒಂಚೂರು ಕೊಡಿಸ್ಬಿಡಿ ಸಾಕು ಅಂದ. ನಾನು ಒಂದು ದೋಸೆ ತೊಗೊಂಡೆ, ಅಭಿನವ್ ಏನೋ ಒಂದು ಫ್ರೈಡ್ ರೈಸೋ ಏನೋ ತೊಗೊಂಡ. ಹೇಳ್ದೆ ಹೊಟ್ಟೆ ಹಸ್ಕೊಂಡು ಈ ಥರ ತಿನ್ನಬಾರ್ದು ಅಂತ ಹೇಳ್ಬಿಟ್ಟು, ಆದರೂ ಕೇಳಲಿಲ್ಲ. ಆದರೂ ದೇವಸ್ಥಾನದಲ್ಲಿ ಸಖತ್ ರಶ್ ಇತ್ತು, ಅಲ್ಲಂತೂ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ನಮ್ಮೂರಲ್ಲಿ ಒಂದು ದೇವರಿದೆ, ಅದು ಲಿಂಗಾಯತರಿರೋ ಊರು ಅಂತ ಹೇಳಿದ್ರೆ ಕೇಳಬೇಕಾ, ಅದು ಶಿವನ ದೇವಸ್ಥಾನನೇ. ಅದಕ್ಕೆ ಹೋಗ್ಬಿಟ್ಟು ಬಂದ್ವಿ. ಇದು ನಾನು ತೆಗ್ದಿರ್ತಕ್ಕಂಥ ಫೋಟೋ. ಇದು ರಂಭಾಪುರಿಗಳು ನಮ್ಮ ಊರಿಗೆ ಬಂದಿದ್ರು. ನಾನೊಂದು 5th standard ಏನೋ ಓದ್ತಾ ಇದ್ದೆ ಆವಾಗ. ನಾನು ಆವಾಗಲೇ ಫೋಟೋ ಕ್ಯಾಮ್ರಾ ಎಲ್ಲ ಹ್ಯಾಂಡ್ಲು ಮಾಡ್ತಾಯಿದ್ದೆ. ನಾನು ತೆಗ್ದಿರೋ ಅಂಥ ಫೋಟೋ ಇವತ್ತಿಗೂ ನಮ್ಮೂರಿನ ದೇವಸ್ಥಾನದಲ್ಲಿ ಇವತ್ತಿಗೂ ಆ ಫೋಟೋ ಇದೆ. ನನಗೆ ಅದೊಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ನಮ್ಮಮ್ಮ ಯಾವಾಗಲೂ ಜ್ಞಾಪಿಸ್ತಾರೆ. ನಂಜುಂಡೇಶ್ವರ್ ಬೆಳಗ್ಗೆಯಿಂದ ಮನೆಗೇ ಬಂದಿರಲಿಲ್ಲ. ಇದು ಸ್ವಲ್ಪ ಸಾಲೆಡ್ ಎಲ್ಲ ಮಾಡಿಟ್ಟಿದ್ದೆ, ಫಾಲೂದಾ ಥರನೇ ಮಾಡಿದ್ದೆ. ಯಾರಾದರೂ ನೋಡಿಲ್ಲ ಅಂತ ಹೇಳಿದ್ರೆ ನನ್ನ ಚಾನಲಲ್ಲಿದೆ. ಏನು ಸಕ್ಕರೆ ಗಿಕ್ಕರೆ ಏನೂ ಹಾಕದೆ ಮಾಡಿರೋಂಥ ಫಾಲೂದಾ. ಅದಕ್ಕೆ ಸ್ವಲ್ಪ ಹಣ್ಣೆಲ್ಲ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳೋಣ ಅಂತ. ಅವರು ಪಾಪ ಉಪವಾಸ ಇದ್ದರು. ಏನಾದರೂ ಬೇಕಾ ಅಂತ ಕೇಳಿದೆ. ಇಲ್ಲ, ನಾನೊಂದು ಸ್ವಲ್ಪ ಚಿತ್ರಾನ್ನ ತಿನ್ಕೊಂಡು ಬಂದಿದ್ದೀನಿ ಅಂತ. ಅಮ್ಮ ಚಿತ್ರಾನ್ನ ಮಾಡಿ ಕಳಿಸಿದ್ರಂತೆ. ನಾನು ಕೇಳಿದೆ ಏನಾದರೂ ಬೇಕಾ ಅಂತ, ಅವರೇನು ಹೇಳಿರಲಿಲ್ಲ. ನನಗೇನು ಊಟ ಬೇಡ ಅಂತ ಹೇಳಿದರು. ಸರಿ, ಚಿತ್ರಾನ್ನ ತಿಂದಿದ್ದೀನಿ ಅಂತ ಹೇಳಿದ್ರು. ನಾನು ಅಭಿನವ್ ಇಬ್ಬರೂ ಮಾಡಿ ಇಟ್ಟಿದ್ವಿ, ನಾವು ತಿಂದಿರಲಿಲ್ಲ. ಅದಕ್ಕೆ ನಂಜುಂಡೇಶ್ವರಿಗೆ ಕೊಟ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಕೇಳೋಣ ಅಂತ. ಅದಕ್ಕೆ ಸ್ವಲ್ಪ ಗುಲ್ಕನ್ ಹಾಕ್ತಾಯಿದ್ದೀನಿ. ಗುಲ್ಕನ್ ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ ಮತ್ತು ಸೂಪರಾಗಿ ಕೂಡ ಇರುತ್ತೆ. ಅದು ತಿನ್ನೋದಕ್ಕೇ ಒಂಥರ ವಿಶೇಷ ಅಂತಲೇ ಹೇಳ್ಬೋದು. ನಂಜುಂಡೇಶ್ವರು ಏನೂ ತಿಂದೆ ಅಟ್ಲೀಸ್ಟ್ ಅವ್ರು ಪೂಜೆ ಮಾಡ್ತಾಯಿದ್ರು ನೋಡಿ, ಭಕ್ತಿನಾದರೂ ತೋರಿಸ್ತಾರೆ. ಊಟ ಮಾಡದೆ ಉಪವಾಸ ಇದ್ರಂತೆ. 7 ಗಂಟೆಲೇನೋ ಒಂದಿಷ್ಟು ಚೂರು ಚಿತ್ರಾನ್ನ ತಿಂದ್ರಂತೆ. ನನಗೇನಾದ್ರು ಸ್ವಲ್ಪ ಹಣ್ಣು ಕಟ್ ಮಾಡಿಕೊಡು, ಈಗ ಚೂರು ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿದ್ರು. ತುಂಬ ಹೊಟ್ಟೆ ಹಸಿದಾಗ ಜಾಸ್ತಿ ತಿನ್ನೋದಕ್ಕಾಗೋದಿಲ್ಲ, ಅದಕ್ಕೆ ಇಮಿಡಿಯೇಟಾಗಿ ಕೂಡ ಆಗುತ್ತೆ, ಚೆನ್ನಾಗಿ ಕೂಡ ಇರುತ್ತೆ. ಇದಕ್ಕೆ ಗೋಡಂಬಿ ಮತ್ತು ಬಾದಾಮಿನ ಸುಮ್ಮನೆ ಸ್ವಲ್ಪ ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಅದು ಒಂಥರ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ. ಇಷ್ಟೇ, ಏನು ಚೆನ್ನಾಗಿತ್ತು ಅಂತೀರಾ, ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಇವತ್ತಿನ ವ್ಲಾಗ್ ಇಷ್ಟೇನೆ. ಲಿಂಗಾಯತರು ಮನೆ ಸ್ಪೆಷಲ್ ಶಿವರಾತ್ರಿ ಹೇಗಿತ್ತು ಅಂತ ನೀವೇ ಹೇಳಬೇಕು. ಈ ವ್ಲಾಗ್ ಕೂಡ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ಯಾಮಿಲೀಸ್ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಏನು ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಯಾಕೆ ಇಷ್ಟ ಆಗಲಿಲ್ಲ ಅಂತ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Love you guys, bye bye, take care.